Hi, hello, good morning ಎಲ್ರಿಗೂ. ಬೆಳಗಿನ ಶುಭೋದಯಗಳು ಗೈಸ್. ಬೆಳಗ್ಗೆ ಎಷ್ಟು ಚಳಿ ಇದೆ ಅಂದರೆ ನಮ್ಮ ಮನೆ ಹತ್ರ ಅಪ್ಪ ಈ ರೇಂಜಿಗೆ ಚಳಿ ಅಂದರೆ ದೇವಾ ದೇವ, ನಂತೂ ಈಚೆಗೆ ಬರೋಕ್ಕಾಗ್ತಾ ಇಲ್ಲ, ಇಷ್ಟು ಚಳಿ ಇದೆ. ದೇವತೆ ಏನಪ್ಪ ಅಂದರೆ ಬಟ್ಟೆ ತೊಳಿಬೇಕು. ಒಂದು ವಾರದ ಮೇಲೆ ಆಯಿತು ಗೈಸ್ ಬಟ್ಟೆ ತೊಳೆದು, ಬಟ್ಟೆನೇ ತೊಳೆದಿಲ್ಲ. ಬಟ್ಟೆ ತೊಳಿಬೇಕು. ಆ್ಯಂಡ್ ಖಾಲಿ ಇದೆ ಟೆರೆಸ್ ಖಾಲಿ ಇದೆ, ತೊಳೆದ್ಬಿಟ್ಟು ಹಾಕ್ಬಿಡ್ಬೇಕು. ಇವಾಗ ತೊಳೆದು ಹಾಕಿ ಸ್ವಲ್ಪ ಹೊರಗಡೆ ಹೋಗ್ಬೇಕು. ಏನಪ್ಪ ಅಂದರೆ ನೋಡುವ ಏನು ಬರುತ್ತಾ ಗೊತ್ತಾಗಲ್ಲ ನನಗೆ ಯಾವಾಗ. ಸೊ ಗೈಸ್, ಫಸ್ಟು ಬಟ್ಟೆ ತೊಳಿತೀನಿ ಗೈಸ್. ಬಟ್ಟೆ ತೊಳೆಯುವ ಪ್ರೋಗ್ರಾಮ್ ಮುಗ್ದಿದೆ. ಒಂದು 20 ಬಟ್ಟೆ ಇತ್ತೇನೋ, ಒಂದು ವಾರದ ಮೇಲಾಗಿದ್ದು ಬಟ್ಟೆ ತೊಳೆದು. ಸೊ ಇವಾಗ ಈ ಕೆಲಸ ಮುಗ್ದೋಯ್ತು. ಒಂದು ಬಟ್ಟೆ ಆಲ್ರೆಡಿ ಕೆಳಗೆ ಬಿದ್ದೇ ಹೋಯ್ತು. ಯಪ್ಪ, ಏನು ಗಾಳಿ ಗಾಳಿ ಸಿಕ್ಕಾಪಟ್ಟೆ ಇದೆ, ಅದಕ್ಕೆ ಬಟ್ಟೆ ಕೂಡ ಬೀಳ್ತಾ ಇದೆ. ಇದನ್ನು ಹೆಂಗೆ ಮಾಡೋದು? ನನಗೆ ಆಲ್ರೆಡಿ ಒಂದು ವೀಕ್ ಮೇಲಿಂದ ಟೈಮೇ ಸಿಕ್ಕಿಲ್ಲ ಬಟ್ಟೆ ತೊಳೆಯೋಕ್ಕೆ. ಸೊ ಇವತ್ತು ಫೈನಲಿ ಈ ಕೆಲಸ ಮುಗೀತು. ಸೊ ಇವಾಗ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೊರಡಬೇಕು. ಸ್ವಲ್ಪ ವರ್ಕಿದೆ, ದಿನ ವರ್ಕು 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 ವರ್ಕು, ಯಾವಾಗಲೂ ವರ್ಕೆ. ಮನುಷ್ಯನ ಜೀವನ ಸಿಕ್ಕಾಪಟ್ಟೆ ಬಿಸಿ ಆದರೆ ಕಷ್ಟ, ಅಂಡ ಬಿಸಿ ಆಗಲಿಲ್ಲ ಅಂದರೂ ಕಷ್ಟನೇ ಅಲ್ವಾ. ಸೊ ಗೈಸ್, ಸಿಗ್ತೀನಿ ಇಲ್ಲಿ.
ಮನೆಗೆ ಬಂದು ಸ್ವಲ್ಪ ವರ್ಕ್ ಮಾಡಿ ಆ್ಯಂಡ್ ಇವಾಗ ನಾನು ವೀಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ನಿನ್ನೆ ವೀಡಿಯೋ ಎಡಿಟಿಂಗ್ ಮಾಡಿರಲಿಲ್ಲ ಏನು. ಸೊ ವೀಡಿಯೋ ಎಡಿಟಿಂಗ್ ಮಾಡಿ ಸೊ ಅಪ್ಲೋಡ್ ಮಾಡಬೇಕು ಯೂಟ್ಯೂಬ್ಗೆ. ಅಂಡ ನೋಡಿ, ವೀಡಿಯೋ ಎಡಿಟಿಂಗ್ ಮಾಡಿಕೊಂಡು ಇವತ್ತೇ ವೀಡಿಯೋ ಮಾಡ್ತಾಯಿದ್ದೀನಿ. ಇದೇ ಗೈಸ್ ಕಂಟೆಂಟ್ ಕ್ರಿಯೇಷನ್ ಅಂದರೆ ಇಷ್ಟೇ. ಏನು ದೊಡ್ಡದಾಗಿ ಮಾಡಬೇಕಾಗಿದ್ದು, ಅದಕ್ಕೋಸ್ಕರ ಖರ್ಚು ಮಾಡೋದಾಗಲಿ ದುಡ್ಡಾಗಲಿ ಅವೆಲ್ಲ ಎಂಥದ್ದಿಲ್ಲ. ಏನು ಮಾಡ್ತಿದ್ದೀವೋ ಅದನ್ನೇ ಮಾಡಿಕೊಂಡು ವರ್ಕ್ ಮಾಡಬೇಕು. ಸಿಂಪಲಾಗಿ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಇದೇ ಬೆಟರ್. ಮತ್ತೇನೇನಪ್ಪ ಅಂದರೆ ಏನು ಇವತ್ತು ಮಾರ್ನಿಂಗಿಂದ ಸ್ವಲ್ಪ ಲೈಬ್ರರಿ ಮುಗಿಸ್ಕೊಂಡು ಸ್ವಲ್ಪ ವರ್ಕಿತ್ತು, ಮುಗಿಸ್ಕೊಂಡು ಬಂದೆ. ಇವಾಗ ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ಸಿಗ್ತೀನಿ guys. You can see I'm editing the video. Just simple.
ವಾಯ್ಸ್ ಎನ್ಹ್ಯಾನ್ಸ್ಗೆ ಹಾಕಿದ್ದೀನಿ. ಸೊ ಅದು ಟೈಮ್ ತೊಗೊತಾ ಇದೆ. ನಮ್ಮ ವಾಯ್ಸು ಕ್ಲಿಯರ್ ಇರೋದಲ್ಲ, ಅವಾಗ ಎನ್ಹ್ಯಾನ್ಸ್ ಮಾಡಿಕೊಂಡ್ರೆ it will be better, ಸೂಪರಾಗಿ ಬರುತ್ತೆ ವಾಯ್ಸ್. ಆ್ಯಂಡ್ ಇದರಲ್ಲಿ ತುಂಬ ಆಪ್ಷನ್ಸ್ ಇದೆ ಗೈಸ್. ನಾನಂತೂ ಇದು ಯಾವುದು ಯೂಸ್ ಮಾಡಲ್ಲ, ನಂಗೆ ಯೂಸ್ ಮಾಡೋಕ್ಕೆ ಟೈಮ್ ಸಿಗ್ತಿಲ್ಲ. ಸೊ ಅದರಿಂದ ಎಷ್ಟಾಗುತ್ತೆ ಅಷ್ಟು ಮಾಡೋದು ಅಲ್ವಾ. ಏನಂದರೆ ನಮ್ಮ ಮನೇಲಿ ಯಾಕೋ ನೆಟ್ವರ್ಕ್ ಸಿಗ್ತಾಯಿಲ್ಲ. ನಂಗಂತೂ ಲಿಟ್ರಲಿ ಎಷ್ಟು ಕೋಪ ಬರ್ತಿದೆ ಅಂದರೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಮೇಲ್ಗಡೆ ಬಂದು ಟೆರಸ್ ಮೇಲೆ ಇವಾಗ ಸೊ ನೀವು ನೋಡ್ಬೋದು ಎಷ್ಟು ಚಳಿ ಇದೆ ಅಂದರೆ ಅಪ್ಪಾ. ಬಟ್ ಏನು ಮಾಡ್ತೀರಾ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕಲ್ಲ. ಸೊ ಅದರಿಂದ ಎಡಿಟ್ ಎಲ್ಲ ಮಾಡ್ಕೊಂಡು ಇಲ್ಲೇ ಕೂತಿ ಎಡಿಟ್ ಮಾಡಿ ಸೊ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ 60% ಆಗಿದೆ. ಯಪ್ಪಾ ದೇವ್ರೇ, ಸಿಕ್ಕಾಪಟ್ಟೆ ಚಳಿ ಇದೆ. ಇನ್ನೂ ಊಟ ಕೂಡ ಮಾಡಿಲ್ಲ. ಆಲ್ರೆಡಿ 11 o'clock upload ಆಯಿತು. ಸೊ ಇವಾಗ ನನ್ನ ಕೆಲಸ ಯೂಟ್ಯೂಬ್ದು ಮುಗೀತು. ಸೊ ಇವಾಗ ಹೋಗಿ ಊಟ ಮಾಡಿ ಸ್ವಲ್ಪ ಇನ್ನು ಸ್ಟಡಿ ಮಾಡಬೇಕು. ಆ್ಯಂಡ್ ಸ್ಟಡಿ ಮಾಡಿ ಆಮೇಲೆ ಮಲ್ಕೊಬೇಕು. ಸೊ ಇರಿ, ಕೆಳಗಡೆ ಹೋಗಿ ಸಿಗ್ತೀನಿ ಗೈಸ್. ಗೈಸ್ ಕೆಳಗಡೆ ಬಂದೆ ಇವಾಗ. ಸೊ ಇವತ್ತಿನೇನಪ್ಪ ಅಂದರೆ ನನಗಾಗಿದ್ದು ಒಂದು ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಗೈಸ್. ಇದನ್ನು ಯಾಕೆ ಪದೇ ಪದೇ ಮತ್ತೆ ಮತ್ತೆ ಅದನ್ನೇ ಹೇಳ್ತೀನಿ ಅಂದರೆ, ಸೊ ನೀವು ಮಾಡಬೇಡಿ ಅಂತ ಅಷ್ಟೇ. ಯಾರನ್ನೂ ಕೂಡ ಜಾಸ್ತಿ ಯಾರ ಮೇಲೂ ಹೋಪ್ ಇಟ್ಕೊಳಕ್ಕೆ ಹೋಗಬೇಡಿ, ಜಾಸ್ತಿ ಯಾರನ್ನು ನಂಬಕ್ಕೆ ಹೋಗಬೇಡಿ ಆ್ಯಂಡ್ ಹೋಪ್ ಇಟ್ಕೊಳಕ್ಕೆ ಹೋಗಬೇಡಿ. ಅವ್ರು ನಿಮ್ಮವರು ಆ್ಯಂಡ್ ನೀವು ಹೇಳ್ದಂಗೆ ಕೇಳ್ತಾರೆ ಅಂತ. ಅದೆಲ್ಲ ಟೆಂಪ್ರವರಿಗಷ್ಟೇ, not for a permanent. There is no one with you permanent. Everyone is temporary and for their ಅವಶ್ಯಕತೆ ಮಾತ್ರ. ಇದನ್ನೇ ಯಾಕೆ ಇವಾಗ ಹೇಳಿದೆ ಅಂದರೆ ನನಗೆ ಮತ್ತೆ ಆಗಿದ್ದು ಒಂದು ಎಕ್ಸ್ಪೀರಿಯನ್ಸ್. ಸೊ ಪ್ಲೀಸ್ ಯಾರು ಕೂಡ ಜಾಸ್ತಿ ಯಾರ ಮೇಲೂ ಹೋಪ್ ಇಟ್ಕೊಳಕ್ಕೆ ಹೋಗಬೇಡಿ ಅಷ್ಟೇ. ಇಲ್ಲಿ ಗಂಟೆಗೊಂದು ಗಳಿಗೊಂದು ಮಾತಾಡೋ ಜನ ಜಾಸ್ತಿ ಈಗಿರೋ ಕಾಲದಲ್ಲಿ. ಆ್ಯಂಡ್ ಮತ್ತು ಏನಿಲ್ಲ ಅಷ್ಟೇ. ನಿಮ್ಮ <laughs> ಹಿಂಗೆ ಹೇಳಿ ಹೇಳಿ ನಾವು ಅಂದ್ಕೊಂಡಂಗೆಲ್ಲ ಅಲ್ಲ ಗೈಸ್ ಈಗಿನ ಕಾಲದಲ್ಲಿ. ಪರವಾಗಿಲ್ಲ. ಸೊ ಮತ್ತೇನಪ್ಪ ಅಂದರೆ ಇಷ್ಟು ಇವತ್ತಿನ ವೀಡಿಯೋ. ಸೊ ಬೇರೆ ಏನಾದರೂ ಮಾತಾಡೋದಂದರೆ ಟಾಪಿಕ್ ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಯಾವುದು freelancefactory.in YouTube channel and Instagram ಅಕೌಂಟಲ್ಲಿ ಹೊಸ ಹೊಸದು ವೀಡಿಯೋಸ್ನ ರೀಲ್ಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ GST and excise duty ಇದೆಲ್ಲ ಬೇಸಿಕ್ ಫಸ್ಟು ಸ್ಟಾರ್ಟಿಂಗ್ ಮಾಡಿ, ಸೊ ಆಮೇಲೆ ಆಮೇಲೆ ಹಾಕೋಣ ಅಂದ್ಕೊಂಡು ಒಂದೊಂದು ರೀಲ್ಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೇಸಿಕಾಗಿ ನಮ್ಮ ಫೀಲ್ಡಲ್ಲಿ ಇದು ತುಂಬ ತಿಳ್ಕೊಬೇಕಾಗಿರೋ ಅಂಥದ್ದು ಎಲ್ರೂ. ಯಾಕೆ ಬೇಸಿಕ್ಕಾಗಿ GST ಅಂದ್ರೇನು, ಯಾಕೆ GST ಇದೆ, ಎಕ್ಸೈಸ್ ಡ್ಯೂಟಿ ಯಾವುದಕ್ಕಿದೆ, ಯಾಕೆ ಯಾವುದಾದ್ರ ಮೇಲೆ ಪ್ರಾಡಕ್ಟ್ಸ್ ಮೇಲೆ GST ಹಾಕ್ತಾರೆ, ಎಷ್ಟು ಪರ್ಸೆಂಟ್ ಇದೆ, ಪ್ರತಿಯೊಬ್ಬರು ಎಲ್ಲ ಜನಗಳು ತಿಳ್ಕೊಳ್ಬೇಕಾಗಿರೋಂಥ ಒಂದು ಬೇಸಿಕ್ ನಾಲೆಡ್ಜ್ ಇದು. ಟ್ಯಾಕ್ಸ್ ಬಗ್ಗೆ ತಿಳ್ಕೊಳ್ಳಿ ಅಂದರೆ ಸುಮ್ಮನೆ ಟ್ಯಾಕ್ಸ್ ಕಟ್ತೀರಾ ಗೌರ್ಮೆಂಟಿಗೆ, ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಗೌರ್ಮೆಂಟಿಗೆ ಟ್ಯಾಕ್ಸ್ ಹೋಗ್ತಿದೆ. ಬಟ್ ಏನಕ್ಕೆ ಕಟ್ತಾ ಇದ್ದೀರಾ, ಯಾಕೆ ಕಟ್ತಾ ಇದ್ದೀರಾ, ಎಷ್ಟು ಕಟ್ತಾ ಇದ್ದೀರಾ, ಅದರಲ್ಲಿ ಗೌರ್ಮೆಂಟ್ಗೆ ಎಷ್ಟು ಹೋಗ್ತಿದೆ, ಅದೆಲ್ಲ ತಿಳ್ಕೊಂಡಿಲ್ಲ ಅಂದಮೇಲೆ ಸುಮ್ಮನೆ ಬೇಸಿಕ್ ನಾಲೆಡ್ಜನ್ನ ಸುಮ್ಮನೆ ಕಟ್ಟೋದು ವೇಸ್ಟ್ ಅಲ್ವಾ? ಸೊ ತಿಳ್ಕೊಂಡು ಕಟ್ಟಿ. ಆ್ಯಂಡ್ ಸುಮ್ಮನೆ ಅವ್ರವ್ರ ಹತ್ರ ಹೋಗಿ ಸಾವಿರಾರು ರೂಪಾಯಿ ಕೊಟ್ಟು ಕನ್ಸಲ್ಟೆಂಟ್ ತೊಗೊಂಡು ವೇಸ್ಟ್ ಮಾಡೋದಕ್ಕಿಂತ ಈ ರೀಲ್ಸ್ ಅಪ್ಲೋಡ್ ಮಾಡ್ತೀನಿ, ಕಾಮೆಂಟ್ ಮಾಡಿ. ನಾವು ಅದಕ್ಕೆಲ್ಲ ಯಾವುದೂ ಕೂಡ ಚಾರ್ಜ್ ಮಾಡಲ್ಲ. ಸೊ ನಾವು ಕೂಡ ಸ್ಟೂಡೆಂಟ್ ಆಗಿರೋದ್ರಿಂದ ಆ್ಯಂಡ್ ಲರ್ನಿಂಗ್ ಮಾಡ್ತಾ ಇರೋದ್ರಿಂದ ಸೊ ನಮ್ಗೆ ಡೈಲಿ ಅಪ್ಡೇಟ್ಸ್ ಆ್ಯಂಡ್ ಎಲ್ಲ ಎವ್ರಿಥಿಂಗ್ is ಸಿಗ್ತಾ ಇರುತ್ತೆ. ಸೊ ಅದಕ್ಕೆ ಹೋಗಿ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಬೇರೆ ಏನು ಜಾಸ್ತಿ ಇಲ್ಲ ಇವತ್ತಿನ ವೀಡಿಯೋದಲ್ಲಿ. ಆ್ಯಂಡ್ ಇವತ್ತಿನ ವೀಡಿಯೋದಲ್ಲಿ ಅಂತಲ್ಲ, ಇನ್ನೂ ಸ್ವಲ್ಪ ದಿವಸ ಎಕ್ಸಾಮ್ಸ್ ಮುಗಿಯೋವರೆಗೂ ನಾನು ಬೇರೆ ಏನು ಕಂಟೆಂಟ್ ಮಾಡೋಕ್ಕಾಗಲ್ಲ. ಸೊ ರೀಸನ್ ಫಾರ್ ಎಕ್ಸಾಮ್, ನನ್ನ ಎಕ್ಸಾಮ್ಸ್ ಮೇಲೆ ಫೋಕಸ್ ಮಾಡಬೇಕಾಗಿದೆ. ಅದು ಕೂಡ ಟೈಮ್ ಮಾಡ್ಕೊಂಡು ಒಂದು 10 ಮಿನಿಟ್ಸ್ ವೀಡಿಯೋನ ಕ್ಯಾಪ್ಚರ್ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ ಫಾರ್ ಡಾಕ್ಯುಮೆಂಟ್ರಿ ಲೈಫ್ ಅಂತ ಹೇಳ್ಬೋದು. ಸೊ ಇವತ್ತಿನ ವೀಡಿಯೋ ಇಷ್ಟ ಅಂತ ನನ್ನ ವೀಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ಶುಭರಾತ್ರಿ, ಗುಡ್ ನೈಟ್. ಸಿಗುವ ನಾಳೆ ಇನ್ನೊಂದು ಹೊಸ ಅಧ್ಯಾಯದ ಜೊತೆಗೆ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you, bye bye.